ಕೇಕ್ಕರಸಾವಳಗಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಬೀರಲಿಂಗೇಶ್ವರರ ಪಲ್ಲಕ್ಕಿ ಮಹೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಅಫಜಲಪೂರ ತಾಲೂಕಿನ ಕೇಕ್ಕರಸಾವಳಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವರ ಪಲ್ಲಕ್ಕಿ ಜಾತ್ರಾ ಮಹೋತ್ಸವ ಅತ್ಯಂತ ಸಡಗರದಿಂದ ನಡೆಯಿತು. ಬೆಳಗ್ಗೆ 8 ಗಂಟೆಗೆ ಶ್ರೀ ಬೀರದೇವರ ಪಲ್ಲಕ್ಕಿಯು ಭೀಮಾ ನದಿಗೆ ತೆರಳಿ ಗಂಗಾಸ್ಥಳ ಹಾಗೂ ಅಭಿಷೇಕ ನೆರವೇರಿಸಿ ನಂತರ ಸಕಲ ವಾದ್ಯ ವೈಭವದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಂದಿರ ಪ್ರವೇಶ ಮಾಡಿತು. ನಂತರ ಗ್ರಾಮಸ್ಥರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ರಾತ್ರಿ 9 ಗಂಟೆಗೆ ಶ್ರೀ ಬೀರದೇವರ ಮಹಾತ್ಮೆ ಕುರಿತು ಬಯಲಾಟ ನಡೆಯಿತು ಎಂದು ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ತಿಳಿಸಿದೆ. ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಮುಖ ಅರ್ಚಕರಾದ ವಿಜಯಪ್ಪ ನಾಯ್ಕುಡಿ, ಬೀರಪ್ಪ ಸ್ವಾಮಿ ಕವಲಗಿ ಸೇರಿದಂತೆ ದೇವಸ್ಥಾನ ಸಮಿತಿಯ ಸದಸ್ಯರು ಹಾಗೂ ಮುಖಂಡರು ಹಾಗೂ ಗ್ರಾಮಸ್ಥರು ಜಾತ್ರೆಯಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರನನ್ನು ಧ್ಯಾನಿಸಿಕೊಂಡು, ಬೀರದೇವರ ಮಾಳಿಂಗರಾಯನನ್ನು ಸ್ಮರಿಸಿಕೊಂಡು, ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಳಿಸಂಗಾಪುರ ಗ್ರಾಮದ ಸದ್ಗುರು ಶಿವಸಿದ್ಧ ಬೀರೇಶ್ವರ ಜಾತ್ರಾ ನಿಮಿತ್ತಗಾಗಿ ಕೂಡಿರುವಂತಹ ಎಲ್ಲ ಸಕಲ ಸದ್ಭಕ್ತರಿಗೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಒಂದು ಕಡೆಗೆ ಬಸವಾದಿ ಶರಣರು ಹೇಳ್ತಾರ, ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿಯಲ್ಲಿ ನೀ ಜಾತಿ ಅನ್ನಬೇಡ, ದೇವನ ಒಲಿದಾತನೇ ಜಾತ ಸರ್ವಜ್ಞ ಅನ್ನುವಂತೆ. ಇದು ಜಾತ್ರೆ ಹೆಂಗಂತ ಕೇಳಿದ್ರೆ ಬರೇ ಒಂದೇ ಜಾತಿಗೆ ಸೀಮಿತವಾದಂತ ಜಾತ್ರೆ ಅಲ್ಲ, ಇದು ಬೀರದೇವರ ಜಾತ್ರೆ. ಇಲ್ಲಿ ಯಾಕಂತ ಕೇಳಿದ್ರೆ ಸರ್ವಧರ್ಮದ ಶಾಂತಿಯ ತೋಟ ಅಂತ ಕುವೆಂಪು ಅವರ ಮಾತಿನಂತೆ ಇಲ್ಲಿ ಸರ್ವಧರ್ಮದವ್ರನ್ನು ಕೂಡ ಈ ದೇವರನ್ನ ಆರಾಧನೆ ಮಾಡ್ತಾರೆ, ಈ ದೇವರನ್ನ ಪೂಜಿಸ್ತಾರ, ಈ ದೇವರನ್ನ ಜಾತ್ರೆಗೆ ಪಾತ್ರರಾಗಿದ್ದಾರೆ. ಬರೀ ಇಲ್ಲಿ ಹಾಲು ಮತ್ತು ದೇವರಂತೇಳಿ ಬರೀ ಹಾಲು ಮತದವರು ಇಲ್ಲಿ ಎಲ್ಲ ಸರ್ವ ಧರ್ಮದವರು, ಇಸ್ಲಾಂ ಧರ್ಮ ಹಿಡ್ಕೊಂಡು ಎಲ್ಲ ಸರ್ವ ಧರ್ಮದವರು ಈ ಜಾತ್ರೆಯಲ್ಲಿ ಭಾಗ ಆಗ್ತಾರ, ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸ್ತಾರ. ಈ ಜಾತ್ರೆ ಇದು ಪಲ್ಲಕ್ಕಿ ಹಾಗೂ ಮತ್ತ ಮೂರ್ತಿಯಾಗಿ ಇದು ಮೂರನೇ ಜಾತ್ರೆ ಆಗಿರ್ಬೋದು. ಇದು ಎಷ್ಟನೇ, ಇದು ಐದನೇ ತಿಂಗಳ 4ನೇ ತಾರೀಕ ಇದು ಮೂರನೇ ಜಾತ್ರೆ. ಮೂರನೇ ಜಾತ್ರೆ. ಅದಕ್ಕಿಂತ ಮೊದಲ ಗುಡಿ ಶಾಂತಿ ಮತ್ತೆ ಕಳಸಾರೋಹಣ ಮಾಡಿದೆವು. ಅದಾದ ನಂತರ ಒಂದು 5-6 ವರ್ಷದ ನಂತರ ಮತ್ತೆ ಬೀರದೇವರ ಪಲ್ಲಕ್ಕಿ ಹಾಗೂ ಮತ್ತೆ ಮೂರ್ತಿ ಮಾಡಿ ಇದು ಮೂರನೇ ಜಾತ್ರೆ. ಅಂದ್ರೆ ಡೇಟವನ್ನು ಮರಿಬಾರ್ದನ್ನೋ ಒಂದು ನೆನಪಿನ ಕಾಣಿಕೆಗಾಗಿ ನಾವು ಪಲ್ಲಕ್ಕಿ ಹಾಗೂ ಬೀರದೇವರ ಪಲ್ಲಕ್ಕಿ ಮತ್ತೆ ಬೀರದೇವರಿಗೆ ಬರಮಾಡ್ಕೊಂಡಿದ್ದ ದಿನ ಇವತ್ತ.
ಅದಕ್ಕಾಗಿ ಪ್ರತಿ ವರ್ಷನೂ ಕೂಡ ಎಲ್ಲರೂ ಕಲ್ತು, ಇಲ್ಲಿ ಒಬ್ಬರೇ ಅನ್ನುವಂಥದ್ದೇನಿಲ್ಲ, ಎಲ್ಲ ಸರ್ವ ಧರ್ಮದವರು ಕೂಡಿ ಪ್ರತಿ ವರ್ಷ ಇವತ್ತು 4ನೇ ತಾರೀಕು ಪ್ರತಿ ವರ್ಷನೂ ಆಗ್ತದೆ, ಇದೇ ವರ್ಷ ಅಂತಲ್ಲ, ಇನ್ನು ಮುಂದಿನ ಹೀಗೆ ಜರುಗಲಿ ಅನ್ನುವಂತ ಒಂದು ಆಸೆಯನ್ನು ಇಟ್ಕೊಂಡು ಸರ್ವ ಧರ್ಮದವರು, ಈಗ ಎಲ್ಲ ಧರ್ಮದವರು ಅದಾರ ಇಲ್ಲಿ. ನಮ್ಮ ಹಾಲ್ಮತ ಸಮಾಜದವರು ಅದಾರ, ನಮ್ಮ ಗೌಡ್ರು ಅದಾರ, ಮತ್ತೆ ಪೊಲೀಸ್ ಪಾಟೀಲ್ರು ಅದಾರ, ಅನೇಕ ನಾಯ್ಕೋಡಿಗ ಸಮಾಜದವರು, ಇಸ್ಲಾಂ ಧರ್ಮದವರು, ಎಲ್ಲ SC ಧರ್ಮದವರು ಎಲ್ಲರೂ ಅದಾರ. ಅವರೆಲ್ಲರಿಗೂ ಕೂಡ ಬೀರದೇವರ ಸುಖ ಸಂಪತ್ತು ಕೂಡ್ಲಿ ಅಂತ ಹಾರೈಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.